ನಗರಸಭೆ ಅಧ್ಯಕ್ಷರ ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ. JDS BJP ಮೈತ್ರಿ ಇಲ್ಲ ಎಂಬುದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಎನ್ಆರ್ ಸಂತೋಷ್ ಬೆಂಬಲಿತ JDS ನಗರಸಭಾ ಸದಸ್ಯೆ ಸುಜಾತ ರಮೇಶ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದು, JDS ಪಕ್ಷದಿಂದ ವಿಪ್ ಜಾರಿಯಾಗಿರುತ್ತದೆ. BJP ನಗರಸಭಾ ಸದಸ್ಯೆ ಅಭಿರಾಮಿ ಬಿನ್ ಎನ್ ಸುಬ್ರಹ್ಮಣ್ಯ ಉಪಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿರುತ್ತಾರೆ. BJP ಪಕ್ಷದಿಂದ ವಿಪ್ ಜಾರಿಯಾಗಿರುತ್ತದೆ. Congress ಬೆಂಬಲಿತ JDS ಸದಸ್ಯರ ಅಧ್ಯಕ್ಷರ ಉಪಾಧ್ಯಕ್ಷರ ಲಿಸ್ಟ್ ಫೈನಲ್ ಆಗಿರುವ ಮಾಹಿತಿ ನಮ್ಮ ವಾಹಿನಿಗೆ ತಿಳಿದು ಬಂದಿದೆ. ಅಧ್ಯಕ್ಷ ಸ್ಥಾನಕ್ಕೆ ಮಾಜಿ ಅಧ್ಯಕ್ಷ ಸಮೀವುಲ್ಲಾ, ಉಪಾಧ್ಯಕ್ಷ ಸ್ಥಾನಕ್ಕೆ ಮನೋಹರ ಬಹುತೇಕ ಖಚಿತವಾಗಿರುತ್ತದೆ. ಒಟ್ಟಾರೆ ಶಾಸಕ ಶಿವಲಿಂಗೇಗೌಡ ಬೆಂಬಲಿತ ನಗರಸಭಾ ಸದಸ್ಯರು ನಗರಸಭೆ ಚುಕ್ಕಾಣಿ ಹಿಡಿಯುವುದು ಖಚಿತವಾಗಿದೆ.